आपन तेज समारो आपै, तीनों लोक हांकते कापै। भूत पिशाच निकट नहीं आवे, ಮಹಾವೀರ್ ಜಬ್ ನಾಮ ಸುನಾವೆ. ನಾವೆಲ್ಲರೂ ಏನಾದರೂ ಮ್ಯಾನಿಫೆಸ್ಟ್ ಮಾಡಬೇಕು, ಸಾಧಿಸಬೇಕು ಅಂತ ಬಯಸ್ತೀವಿ. ಆದರೆ ಅದಕ್ಕೆ ತಕ್ಕ ಹಾಗೆ ಎಫರ್ಟ್, ಶ್ರಮ ಹಾಕಲ್ಲ. ಅಂದರೆ, ಓ ದೇವರೇ, ನನಗೆ ಎಕ್ಸಾಮಲ್ಲಿ ಪಾಸ್ ಮಾಡು, ಆದರೆ ಓದಲ್ಲ. ಓ ದೇವರೇ, ನನಗೆ ಆರೋಗ್ಯವಾಗಿಡು, ಜಂಕ್ ಫುಡ್ ತಿನ್ನೋದನ್ನು ಬಿಡೋದಿಲ್ಲ. ಓ ದೇವರೇ, ನನಗೆ ನೆಮ್ಮದಿ ಕೊಡು, ಶಾಂತಿ ಕೊಡು, ಮೋಸ ಮಾಡೋದು, ಅನ್ಯಾಯ ಮಾಡೋದು ಬಿಡಲ್ಲ. ನಾವು ಏನಾದರೂ ಪಡಿಲಿಕ್ಕೆ ನಮಗೇನು ಬೇಕೋ ಅದನ್ನು ಮ್ಯಾನಿಫೆಸ್ಟ್ ಮಾಡಲಿಕ್ಕೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ ಅಂದರೆ, ಅದಕ್ಕೆ ತಕ್ಕ ಹಾಗೆ ಪ್ರಯತ್ನ ಮಾಡ್ತಾ ಇಲ್ಲ. ಪ್ರಯತ್ನ ಮಾಡಿ ಅದನ್ನು ಅಚೀವ್ ಮಾಡಿದಾಗ ನಮ್ಮ ಆತ್ಮವಿಶ್ವಾಸ ಸಹ ಹೆಚ್ಚುತ್ತಾ ಹೋಗುತ್ತೆ. ಆಪನ ತೇಜ ಸಮಾರೋ ಆಪೈ. ತೇಜ ಅಂದರೆ ತೇಜಸ್ಸು. ಹೇಗೆಂದರೆ, ನಾವು ನಮ್ಮ ಲೈಫ್ ಫೋರ್ಸ್ನ, ಸೆಮಿನಲ್ ಕ್ರಿಯೇಟಿವಿಟಿ ಫ್ಲೂಯಿಡ್ನ, ನಮ್ಮ ಮೂಲ ಸೃಜನಶೀಲ ದ್ರವನ ಹಿಡಿದಿಟ್ಕೊಂಡ್ರೆ, ಅಂದರೆ ಬ್ರಹ್ಮಚರ್ಯದಿಂದ. ಇಲ್ಲಿ ಬ್ರಹ್ಮಚರ್ಯ ಅಂದರೆ ಮದುವೆ ಆಗದೆ ಇರೋದು ಅಥವಾ ಸೇರದೇ ಇರೋದು, ಆ ರೀತಿ ಅಲ್ಲ. ನಾವು ಒಂದು ಗುರಿ, ಒಂದು ಉದ್ದೇಶ ಈಡೇರಿಸಬೇಕು ಅಂದರೆ ನಾವು ನಮ್ಮ ಶಕ್ತಿನ ಆ ಗೋಲ್ ಮೇಲೆ ಫೋಕಸ್ ಮಾಡಿ ಗೋಲ್ನ ಅಚೀವ್ ಮಾಡೋದು. ಈ ಸ್ಪೋರ್ಟ್ಸ್ ಮ್ಯಾನು, ಬಾಕ್ಸರ್ಗಳು ಫೈನಲ್ ಮ್ಯಾಚ್ ಇದ್ದಾಗ ಅವರು ಒಂದು ವಾರ ಮುಂಚೆ, 15 ದಿವಸ ಮುಂಚೆ ಬ್ರಹ್ಮಚರ್ಯನ ಸ್ಥಾಪಿತ ಮಾಡ್ಕೊಂಡ್ಬಿಡ್ತಾರೆ. ಬ್ರಹ್ಮಚರ್ಯದಲ್ಲಿರ್ತಾರೆ, ಡಿಸ್ಟ್ರ್ಯಾಕ್ಟ್ ಆಗಲ್ಲ, ಮೂಲ ಇಂಧನನ ವ್ಯಯ ಮಾಡಲ್ಲ. ಆವಾಗಲೇ ಅವರು ಏನು ಬೇಕಂತಿದೆಯೋ ಅದನ್ನು ಅಚೀವ್ ಮಾಡಲಿಕ್ಕಾಗೋದು. ಇಲ್ಲಿ ಹನುಮಾನ್ ಬ್ರಹ್ಮಚರ್ಯ ಪ್ರತೀಕ. ನಾವು ಅವ್ರ ರೀತಿ ಬ್ರಹ್ಮಚರ್ಯನ ಸ್ಥಾಪಿತ ಮಾಡಿಕೊಂಡಿದ್ದೇ ಆದರೆ ಅವರು ತೀನೋ ಲೋಕ ಹಾಂಕತೆ ಕಾಪೈ, ಅಂದರೆ ಮೂರು ಲೋಕದಲ್ಲಿ ವಿಜೃಂಭಿಸಿದರು. ನಾವು ಸಹ ಆ ರೀತಿ ಬ್ರಹ್ಮಚರ್ಯ ಪಾಲನೆ ಮಾಡಿದಾಗ ನಮ್ಮ ಶಬ್ದದಲ್ಲಿ ತೀವ್ರತೆ ಇರ್ತದೆ, ನಮ್ಮ ಮಾತಲ್ಲಿ ಡೆಪ್ತ್, ಆಳ ಇರ್ತದೆ. ನಾವೇನು ಹೇಳ್ತೀವೋ ಅದು ನಿಜ ಆಗುತ್ತೆ. ನಾವು ಯಾಕೆ ಸಾಧು ಸಂತರ ಮೊರೆ ಹೋಗ್ತೀವಿ ಅಂದರೆ ಈ ಕಾರಣಕ್ಕೋಸ್ಕರನೇ. ಅವ್ರು ನಮಗೆ ನಿನ್ನ ಕೆಲಸ ಆಗುತ್ತೆ ಹೋಗು ಅಂದರೆ ಆ ಕೆಲಸ ಆಗುತ್ತೆ. ಕಾರಣ ಬ್ರಹ್ಮಚರ್ಯ. ನಾವೇನಾದರೂ ಮ್ಯಾನಿಫೆಸ್ಟೇಷನ್ ಮಾಡಬೇಕು ಅಂತ ಇದ್ದಾಗ ನಮ್ಮ ಶಕ್ತಿ ಪೂರ್ತಿ ಒಂದು ಕಡೆ ಇಟ್ಟಾಗ ಅದು ಮ್ಯಾನಿಫೆಸ್ಟೇಷನ್ ಆಗುತ್ತೆ. ಭೂತ ಪಿಶಾಚ ನಿಕಟ ನಹಿ ಆವೆ, ಮಹಾವೀರ ಜಬ್ ನಾಮ ಸುನಾವೆ. ನಾವು ಚಿಕ್ಕ ವಯಸ್ಸಲ್ಲಿ ಭೂತ ಪ್ರೇತದ ಕತೆ ಕೇಳಿರ್ತೀವಿ. ಆದರೆ ನಮ್ಮ ಮೈಂಡಲ್ಲಿ ಎಷ್ಟು ದೆವ್ವ ಭೂತಗಳಿದ್ದಾವೆ ಅಂದರೆ ನಮ್ಮ ದ್ವೇಷ, ಜಲ್ಸಿ, ಹೊಟ್ಟೆ ಕಿಚ್ಚು, ಯಾರೋ ಯಾವತ್ತೋ ಮಾಡಿದ ಅವಮಾನ, ಏನೆಲ್ಲ ಹಿಡ್ಕೊಂಡು ಕೂತಿದ್ದೀವಿ, ಏನೆಲ್ಲ ನೆಗೆಟಿವಿಟಿ ತುಂಬಿಕೊಂಡಿದ್ದೀವಿ, ಅವೆಲ್ಲವೂ ನಾವು ಹನುಮಾನ್ ಚಾಲೀಸ ಪಠನೆ ಮಾಡೋದ್ರಿಂದ ದೂರ ಆಗ್ತದೆ. ದೆವ್ವ ಭೂತ ಅಂತ ಏನಿದ್ರೂ ಸಹ ಹನುಮಾನ್ ಚಾಲೀಸ ಪಠನೆ ಮಾಡೋದ್ರಿಂದ ಅವು ಹತ್ತಿರ ಸುಳಿಯಲ್ಲ. ಎಲ್ಲ ನೆಗೆಟಿವ್ ಟೆಂಡೆನ್ಸಿಗೆ ಹನುಮಾನ್ ಚಾಲೀಸ ಪರಿಹಾರ, ಸಮಾಧಾನ. ನಾಸೈ ರೋಗ ಹರೇ ಸಬ ಪೀಡ, ಜಪತ್ ನಿರಂತರ ಹನುಮತ್ ಬೀರ.
ಸಂಕಟ ಸೆ ಹನುಮಾನ ಚುಡಾವೆ, ಮನ ಕ್ರಮ ವಚನ ಧ್ಯಾನ ಜೋ ಲಾವೆ. ನಮ್ಮ ಎಲ್ಲ ರೋಗ, ನೋವು, ನರಳಾಟನ, ಫಿಸಿಕಲ್ ರೋಗನೇ ಅಂತಲ್ಲ, ಮಾನಸಿಕವಾಗಿ ಏನು ಟೆನ್ಷನ್ನು, ಡಿಪ್ರೆಷನ್ನು, ಆ್ಯಂಗ್ಸೈಟಿ ಅಂತ ಏನೆಲ್ಲ ಹೇಳ್ತೀವಿ, ಅವೆಲ್ಲವೂ ನಾಸೈ ರೋಗ, ಎಲ್ಲ ರೋಗ ನಿರ್ಮೂಲನೆ ಆಗಬೇಕು ಅಂದರೆ ಹನುಮಾನ್ ಚಾಲೀಸನ ಜಪತ್ ನಿರಂತರ ಹನುಮತ್ ಬೀರ, ಹನುಮಾನ್ ಸ್ಮರಣೆ ಮಾಡೋದ್ರಿಂದ ದೂರ ಆಗ್ತದೆ. ಎಲ್ಲಕ್ಕಿಂತ ದೊಡ್ಡ ರೋಗ ಅಂದರೆ ಭವರೋಗ, ಅದು ನಿರ್ಮೂಲನೆ ಆಗುತ್ತೆ, ಅದು ದೂರ ಆಗುತ್ತೆ. ಸಂಕಟ ಸೆ ಹನುಮಾನು ಚುಡಾವೆ, ಮನಕ್ರಮ ವಚನ ಧ್ಯಾನ ಜೋ ಲಾವೆ. ನಮ್ಮೇನೇ ಕಷ್ಟಗಳಿದ್ರೂ ನಾವು ನಿರಂತರ ಹನುಮಾನ್ ಚಾಲೀಸನ ಪಠನೆ ಮಾಡ್ತಾ ಬರೋದ್ರಿಂದ ಎಲ್ಲ ಸಂಕಟಗಳಿಂದ ಮುಕ್ತಿ ಪಡಿಬೋದು. ಯೂಟ್ಯೂಬಲ್ಲಿ ಸುಮಾರು ವಿಡಿಯೋಗಳು ಇವೆ. ಅದರಲ್ಲಿ ನಿಮ್ಗೆ ಯಾವ್ದು ಇಷ್ಟನೋ ಯಾವುದಾದ್ರೂ ಒಂದು ಡೌನ್ಲೋಡ್ ಮಾಡಿಕೊಂಡು ಅದನ್ನು ಕೇಳ್ತಾ ನಿಮ್ಗೆ ಅರ್ಥ ಆಗಿದ್ದನ್ನು ಅದರಲ್ಲಿ ಫೀಲ್ ಮಾಡ್ತಾ ಬರೋದ್ರಿಂದ ಅಥವಾ ನೀವೇ ಹೇಳೋದ್ರಿಂದ ಜೀವನದಲ್ಲಿ ಬದಲಾವಣೆಗಳು ಆಗ್ತಾ ಬರೋದನ್ನು ನೀವು ನೋಡಬಹುದು. ಫಾಸ್ಟ್ ರಿಸಲ್ಟ್ ಬೇಕು ಅಂದರೆ 11 ದಿವಸ ಸಂಕಲ್ಪ ಮಾಡಿಕೊಂಡು ಡೈಲಿ 11 ಸಲ ಹೇಳ್ತಾ ಬರೋದ್ರಿಂದ ನಿಮ್ಮ ಮನೋ ಇಚ್ಛೆ ಈಡೇರ್ತದೆ.